ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಅಲ್ಲಿ ಏನೆಲ್ಲ ಕೃಷಿ ಸಮಾಚಾರಗಳಿದೆ ಅಂತ ನೋಡ್ಕೊಂಡ್ ಬರೋಣ. ಹಾಗೇನೆ ಇವಾಗ ಕರಾವಳಿಯಲ್ಲಿ ಮಳೆ ಕಡಿಮೆ ಆಗಿ ಚೆನ್ನಾಗಿ ಬಿಸಿಲಿನ ವಾತಾವರಣ ಶುರುವಾಗಿದೆ. ಹಾಗೇನೆ ತೋಟಕ್ಕೆ ನೀರಾವರಿಯ ವ್ಯವಸ್ಥೆಗಳನ್ನೆಲ್ಲ ಸೆಟ್ ಮಾಡ್ಕೊಂಡು ನೀರು ಹಾಕೋದಿಕ್ಕಂತೂ ಶುರು ಮಾಡಿದೀವಿ ಇವಾಗ. ಹಾಗೇನೆ ಇವತ್ತು ಅಡಿಕೆ ಕೊಯ್ಲು ಮಾಡೋ ಪ್ಲಾನ್ಸ್ ಇದೆ. ಅದಕ್ಕೋಸ್ಕರ ಪಿಂಗಾರ ಸಂಸ್ಥೆಗೆ ಆಲ್ರೆಡಿ ಬುಕ್ಕಿಂಗ್ ಮಾಡಿದೀನಿ. ಅದಕ್ಕೋಸ್ಕರ ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗ್ ನ ಶುರು ಮಾಡೋಣ. ಹಾಗೇನೆ ಅಡಿಕೆ ಕೊಯ್ಲಿನ ಜೊತೆ ಬೇರೆಲ್ಲ ಕೆಲಸಗಳಿದೆ, ಸೊ ಅದನ್ನು ಕೂಡ ಕಂಟಿನ್ಯೂ ಮಾಡೋಣ. ಮೊದ್ಲು ಇವಾಗ ಸ್ವಲ್ಪ ನರ್ಸರಿಗೆ ನೀರ್ ಹಾಕ್ಬೇಕು. ಸೊ ಆ ಕೆಲಸವನ್ನ ಮುಗಿಸ್ಬಿಟ್ಟು ತೋಟದ ಕಡೆ ಹೋಗ್ತೀನಿ. ಬನ್ನಿ ಹಾಗಿದ್ರೆ ವ್ಲಾಗ್ ಅನ್ನ ಶುರು ಮಾಡೋಣ. ಇವಾಗ ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ, ಅದಕ್ಕೋಸ್ಕರ ದಿನಕ್ಕೆ ಒಂದು ಬಾರಿ ನೀರನ್ನ ಹಾಕಿಲ್ಲ ಅಂದ್ರೆ ಗಿಡಗಳು ಬಾಡೋಗುತ್ತೆ. ಪ್ಲಾಸ್ಟಿಕ್ ಕವರ್ಗಳಲ್ಲಿ ಇರೋದಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಅದು ನೀರನ್ನ ಹಾಕ್ಲೇಬೇಕು ಪ್ರತಿದಿನ. ಹಾಗೇನೆ ನೋಡಿ ಇಲ್ಲಿ ಇದು ರೆಡಿ ಆಗಿರೋ ಗಿಡಗಳು. ಮುನ್ನೂರು ಗಿಡಗಳನ್ನ ನಾಳೆ ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಬಂಟ್ವಾಳದಿಂದ ಅನ್ಸುತ್ತೆ ಬಂದು ತಗೊಂಡೋಗ್ತಾರೆ. ಅದಕ್ಕೋಸ್ಕರ ಇಲ್ಲಿ ಪಿಕ್ ಮಾಡಿ ಸಪ್ರೇಟ್ ಆಗಿ ಇಟ್ಟಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿದೆ ಇದು ಗಿಡಗಳು. ಡೈರೆಕ್ಟ್ ಆಗಿ ನಾಟಿ ಮಾಡಿದ್ರೆ ಮುಗೀತು. ಆಲ್ಮೋಸ್ಟ್ ಒಂದು ನೋಡಿ ಅರ್ಧ ಫೀಟ್ಗಿಂತ ಜಾಸ್ತಿನೇ ಇದೆ. ಹಾಗೇನೆ ಅಡಿಕೆ ಕೊಯ್ಲು ಬಗ್ಗೆ ಹೇಳೋದಾದ್ರೆ ನಮ್ಮಲ್ಲಿ ಇದು ಎರಡನೇ ವರ್ಷ ಪಿಂಗಾರ ಸಂಸ್ಥೆಯಿಂದ ಅಡಿಕೆ ಕೊಯ್ಲನ್ನ ಮಾಡಿಸ್ತಾ ಇರೋದು. ಲಾಸ್ಟ್ ಬ್ಲಾಗ್ ಅಲ್ಲಿ ಹೇಳಿದ್ದೆ ದೋಟಿ ಮುಖಾಂತರ ನಾವೇ ತೆಗಿಯೋಣ ಅಂತ ಗೊನೆಗಳನ್ನ. ಬಟ್ ಏನಂದ್ರೆ ಎಲ್ಲಾ ಕೆಲ್ಸಗಳ ಮಧ್ಯೆ ಟೈಮೇ ಸಿಕ್ತಿಲ್ಲ. ಅಡಿಕೆ ಕೊಯ್ಲಂತೂ ಕರೆಕ್ಟ್ ಟೈಮ್ಗೆ ಮಾಡಿಲ್ಲ ಅಂದ್ರೆ ಹೆಕ್ಕೋದಿಕ್ಕೆ ಕಷ್ಟ ಆಗುತ್ತೆ, ಆಮೇಲೆ ಸಿಕ್ಕಾಪಟ್ಟೆ ಬೀಳೋದಕ್ಕೆ ಶುರು ಆಗುತ್ತಲ್ವ. ಅದಕ್ಕೋಸ್ಕರ ಇವಾಗ್ಲೇ ಕೊಯ್ಲು ಮಾಡ್ಸೋಣ ಅಂತ ಇವಾಗ ಬರೋದಕ್ಕೆ ಹೇಳಿರೋದು. ಯಾವ ತರ ಕೊಯ್ಲು ಮಾಡ್ತಾರೆ, ಹಾಗೇನೆ ಕಾಳುಮೆಣಸಿನ ಬಳ್ಳಿಗಳಿರೋ ಮರಗಳಿಂದ ಯಾವ ತರ ಜಾಗರೂಕತೆಯಿಂದ ಕೊಯ್ಲನ್ನ ಮಾಡ್ತಾರೆ, ಕಾಳುಮೆಣಸಿನ ಬಳ್ಳಿಗಳಿಗೆ ಏಟಾಗದೆ ಇರೋ ತರ ಅಂತ ಪ್ರತಿಯೊಂದನ್ನು ಕೂಡ ನಾನು ನಿಮ್ಗೆ ಡೀಟೇಲ್ ಆಗಿ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಹಾಗೇನೆ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದನ್ನ ಕೂಡ ಮರಿಬೇಡಿ. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬನ್ನಿ ಹಾಗಿದ್ರೆ ನಾನು ಈ ಕೆಲಸವನ್ನ ಕಂಪ್ಲೀಟ್ ಮಾಡಿ ಆಮೇಲೆ ಅಡಿಕೆ ಕೊಯ್ಲು ಮಾಡೋದಕ್ಕೆ ಅವ್ರು ಬಂದಾಗ ವಿಡಿಯೋನ ಶುರು ಮಾಡ್ತೀನಿ.
ಬೆಳಿಗ್ಗೆ ನೋಡಿ ಇವಾಗ ಎಂಟೂವರೆ ಒಂಬತ್ತು ಗಂಟೆ ಟೈಮ್ಗೆಲ್ಲ ಟೀಮ್ನವರು ಬಂದುಬಿಡ್ತಾರೆ. ಪಿಂಗಾರ ಟೀಮಿಂದ ಬಂದು ಇವಾಗ ದೋಟಿಯ ಸಹಾಯದಿಂದ ಅಡಿಕೆ ಕೊಯ್ಲನ್ನು ಮಾಡ್ತಾ ಇರೋದು. ಅದಕ್ಕೋಸ್ಕರ ಇಲ್ಲಿ ನಾಲ್ಕು ಜನ ದೋಟಿಯಲ್ಲಿ ಕೊಯ್ಲನ್ನು ಮಾಡ್ತಾರೆ. ಹಾಗೆ ನಾಲ್ಕು ಜನ ಕ್ಯಾಚ್ ಕೂಡ ಹಿಡಿತಾರೆ ಗೊನೆಯನ್ನು ಬೀಳುವಾಗ. ಕೊಯ್ಲು ಮಾಡಿರೋ ಗೊನೆಗಳನ್ನು ಲೆಕ್ಕ ಹಾಕೋದಕ್ಕೆ ಹಾಗೇನೆ ಟೀಮನ್ನು ನಿಭಾಯಿಸೋದಕ್ಕಂತ ಒಬ್ಬರು ಮ್ಯಾನೇಜರ್ ಕೂಡ ಇರ್ತಾರೆ. ಟೋಟಲ್ ಆಗಿ ಒಂಬತ್ತು ಜನ ಇವರು ಗಾಡಿನಲ್ಲಿ ಬಂದು ಅಡಿಕೆ ಕೊಯ್ಲನ್ನ ಮುಗಿಸ್ಕೊಟ್ಟು ಹೋಗ್ತಾರೆ. ಸೊ ಬನ್ನಿ ಹಾಗಿದ್ರೆ ಇವಾಗ ಇವ್ರ ಜೊತೆ ಹೋಗೋಣ, ಕೊಯ್ಲನ್ನು ಯಾವ ಥರ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನೀವಿವಾಗ ಇಲ್ಲಿ ವಿಡಿಯೋದಲ್ಲಿ ನೋಡ್ತಾ ಇರೋದು ಅರೌಂಡ್ ಒಂದು ಹದಿನೆಂಟು ವರ್ಷದ ಹಳೆಯ ಅಡಿಕೆ ಮರಗಳಿಂದ ಕೊಯ್ಲನ್ನು ಮಾಡ್ತಾ ಇರೋದು. ಜಾಸ್ತಿಯಾಗಿ ಹೈಟ್ ಇಲ್ಲ, ಅರೌಂಡ್ ಒಂದು ಐವತ್ತು ಫೀಟ್ ಹೈಟ್ ಇದೆ ಅಷ್ಟೇ. ಸೊ ಅದರಿಂದ ಇವಾಗ ನೋಡಿ ಇಲ್ಲಿ ಕೊನೆಯನ್ನು ಕೊಯ್ತಾ ಇದ್ದಾರೆ. ಇವರು ಎಲ್ಲರೂ ಅಷ್ಟೇ ಬೆಂಗಳೂರಿನ ಬಾಲಸುಬ್ರಹ್ಮಣ್ಯಂ ಅವರ ಹೈಟೆಕ್ ಕಾರ್ಬನ್ ದೋಟಿಯನ್ನೇ ಯೂಸ್ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂತ ಹೇಳಿದ್ರೆ ಪಳ್ಕೋದು ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ ಈ ದೋಟಿಯನ್ನು ಉಪಯೋಗ ಮಾಡೋದ್ರಿಂದ. ಹಾಗೆಯೇ ನೋಡಿ ಇಲ್ಲಿ ಗೊನೆಯನ್ನು ಕೊಯ್ತಾ ಇದ್ದಾಗೇ ಒಬ್ಬರು ಕೆಳಗಡೆ ಈ ಥರ ಕ್ಯಾಚ್ ಕೂಡ ಇಡ್ತಾರೆ. ಅವಾಗ ತುಂಬಾ ಹೆಲ್ಪ್ ಆಗುತ್ತೆ, ನಮಗಂತೂ ಹೆಕ್ಕೋರ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ.
ಈ ಥರ ನೋಡಿ, ಪ್ಲಾಟಲ್ಲಿ ಎಲ್ಲಾದರೂ ಒಂದು ಜಾಗವನ್ನು ಸೆಲೆಕ್ಟ್ ಮಾಡಿ ಅವರು ಈ ಥರ ಗೊನೆಗಳನ್ನು ಹಾಕ್ಬಿಟ್ಟು ಹೋಗ್ತಾ ಇರ್ತಾರೆ. ಸೊ ಅಲ್ಲಿಂದ ನಾವು ಬುಟ್ಟಿಗೆ ತುಂಬಿಸಿ ತೊಗೊಂಬಂದ್ರೆ ಆಯಿತು. ಹಾಗೆಯೇ ನಿಮಗೂ ಕೆಲವೊಂದು ಕುತೂಹಲ ಇರ್ಬೋದು, ಏನಕ್ಕೆ ಅಂತ ಹೇಳಿದ್ರೆ ಇವರು ಕೌಂಟನ್ನು ಯಾವ ಥರ ಇಟ್ಕೊತಾರೆ, ಪ್ರತಿಯೊಂದು ಕೂಡ ನೀವೇ ಕ್ಯಾಲ್ಕುಲೇಟ್ ಮಾಡಬೇಕಾ ಅಂತ. ಗೊನೆಗಳ ಲೆಕ್ಕವನ್ನು ಹಿಡಿಯೋದು ಕ್ಯಾಚ್ ಹಿಡಿತಾರಲ್ವಾ, ಸೊ ಅವರ ಜವಾಬ್ದಾರಿ ಆಗಿರುತ್ತೆ. ಅವರು ಐದೈದು ಗೊನೆಗಳನ್ನು ಕ್ಯಾಚ್ ಹಿಡಿದ ಕೂಡಲೇ ಒಂದು ಜಾಗದಲ್ಲಿ ಹಾಕಿ ಹೋಗ್ತಾರೆ. ಒಂದು ರಾಶಿನಲ್ಲಿ ಐದು ಗೊನೆ ಇರುತ್ತೆ. ಸೊ ಈ ಥರ ಪ್ಲಾಟ್ಗಳಲ್ಲಿ ಅಲ್ಲಲ್ಲಿ ರಾಶಿಯನ್ನು ಹಾಕ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಹಾಗೆಯೇ ಒಬ್ಬರು ಮ್ಯಾನೇಜರ್ ಅಂತ ಹೇಳಿದೆ ಅಲ್ವಾ, ಸೊ ಅವರು ಎಷ್ಟು ರಾಶಿಗಳಿದೆ ಅಂತ ಕೌಂಟ್ ಮಾಡಿ ಟೋಟಲ್ ಆಗಿ ನಮಗೆ ಬಿಲ್ಲನ್ನು ಕೊಡ್ತಾರೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಐದೈದು ಗೊನೆಗಳು ಇರೋ ಥರ ಒಂದೊಂದು ರಾಶಿಯನ್ನು ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ನಮಗೂ ಒಂದು ಎಸ್ಟಿಮೇಷನ್ನ ಮಾಡ್ಬೋದು. ಇವಾಗ ಮ್ಯಾನೇಜರ್ ಒಂದು ನಂಬರ್ಸ್ ಹೇಳಿದ್ರೆ ನಾವು ಕೂಡ ರಾಶಿಗಳನ್ನು ಚೆಕ್ ಮಾಡಿ ಅಥವಾ ಕೌಂಟ್ ಮಾಡಿ ಟೋಟಲ್ ಆಗಿ ಎಷ್ಟು ಗೊನೆಗಳಿತ್ತು ಅಂತಲೂ ನಾವು ಡಿಸೈಡ್ ಮಾಡ್ಕೊಬೋದು. ಇನ್ನೊಂದು ಕೊಯ್ಲಲ್ಲಿ ಇಂಪಾರ್ಟೆಂಟ್ ಕೆಲಸ ಏನು ಅಂತ ಹೇಳಿದ್ರೆ ಕಾಳುಮೆಣಸಿನ ಬಳ್ಳಿಗಳಿರೋ ಮರಗಳಿಂದ ಯಾವ ಥರ ಕೊಯ್ಲು ಮಾಡ್ತಾರೆ ಅನ್ನೋದು. ಇಲ್ಲಿ ನೋಡಿ, ಇವಾಗ ಕತ್ತಿಯನ್ನು ಗೊನೆಗೆ ಕಚ್ಕೊಳ್ಳೋ ಥರ ಮಾಡಿಬಿಟ್ಟು ಮರವನ್ನು ಸ್ವಲ್ಪ ಸ್ವಿಂಗ್ ಆಗೋ ಥರ ಮಾಡ್ತಾರೆ ನೋಡಿ. ಆವಾಗ ಗೊನೆಯನ್ನು ಈಸಿಯಾಗಿ ಕೊಯ್ಲು ಮಾಡೋದಕ್ಕಾಗತ್ತೆ. ಈ ಥರ ಸ್ವಿಂಗ್ ಮಾಡೋದ್ರಿಂದ ಗೊನೆಗಳು ಬೀಳುವಾಗ ಕಾಳುಮೆಣಸಿನ ಬಳ್ಳಿಗಳಿಗೆ ಯಾವುದೇ ಏಟಾಗಲ್ಲ, ಯಾವುದೇ ಹಾನಿ ಆಗಲ್ಲ. ನೀವೇ ನೋಡ್ಬೋದು ಇವಾಗ ನೋಡಿ ಇಲ್ಲಿ ಗೊನೆಯನ್ನು ಎಳಿತಾರೆ. ಸೊ ಅಂಥ ಟೈಮಲ್ಲಿ ಕಾಳುಮೆಣಸಿನ ಬಳ್ಳಿಗೆ ಸ್ವಲ್ಪನೇ ಕೂಡ ತಾಗದೇ ಇರೋ ಥರ ಅದು ಗೊನೆ ನೆಲಕ್ಕೆ ಬೀಳುತ್ತೆ. ಇಷ್ಟೊಂದು ಜಾಗರೂಕತೆಯಿಂದ ಕೊಯ್ಲು ಮಾಡ್ತಿರೋದ್ರಿಂದ ಈ ಟೀಮ್ ತುಂಬಾ ಸಕ್ಸಸ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಈ ವರ್ಷದ ಇಳುವರಿಯಂತೂ ತುಂಬಾ ಕಡಿಮೆ ಇದೆ. ಬೆರಳೆಣಿಕೆ ಮರಗಳಲ್ಲಿ ಮಾತ್ರ ಚೆನ್ನಾಗಿ ಅಡಿಕೆಗಳು ಕಾಣಿಸ್ತಾ ಇದೆ. ಹಾಗೆಯೇ ನೋಡಿ ಇಲ್ಲೊಂದು ಕಾಳುಮೆಣಸಿನ ಬಳ್ಳಿಯ ಪಕ್ಕದಲ್ಲಿರೋ ಮರ ಬಾಗಿತ್ತು ಸ್ವಲ್ಪ. ಸೊ ಅದರ ಗೊನೆ ಕಾಳುಮೆಣಸಿನ ಬಳ್ಳಿಗೆ ಬೀಳುತ್ತೆ ಅಂತ ಅನ್ನಿಸ್ತು ಅವ್ರಿಗೆ. ಅದಕ್ಕೋಸ್ಕರ ನೋಡಿ ಇಲ್ಲಿ ಇವಾಗ ಸ್ವಿಂಗ್ ಮಾಡಿ ಅಡಿಕೆ ಗೊನೆಯನ್ನು ಕೊಯ್ತಾ ಇದ್ದಾರೆ. ಇವರು ಇಷ್ಟೊಂದು ಮುತುವರ್ಜಿಯಿಂದ ಕೆಲಸ ಮಾಡುವಾಗ ನಮಗೂ ಒಂದು ಖುಷಿಯಾಗುತ್ತೆ. ಏನಕ್ಕೆ ಅಂತ ಹೇಳಿದ್ರೆ ಕಾಳುಮೆಣಸಿನ ಬಳ್ಳಿಗಳಿಗೆ ಯಾವುದೇ ರೀತಿಯ ಹಾನಿ ಆಗದೇ ಇರೋ ಥರ ಕೊಯ್ಲು ಮಾಡೋದ್ರಿಂದ ಈ ಟೀಮನ್ನು ಡೈರೆಕ್ಟಾಗಿ ಕಾಲ್ ಮಾಡಿ ಬುಕ್ಕಿಂಗ್ ಮಾಡೋದಕ್ಕೂ ಏನು ನಾವು ಹಿಂಜರಿಕೆ ಆಗೋದಿಲ್ಲ. ಆವಾಗ ನಾಲ್ಕು ಜನ ದೋಟಿಲಿ ಕೊಯ್ತಾ ಇದ್ರಲ್ವ, ನಾಲ್ಕು ಜನ ನಾಲ್ಕು ಪ್ಲಾಟ್ಗಳಲ್ಲಿ ಎಟ್ ಎ ಟೈಮ್ ಕೆಲಸವನ್ನು ಶುರು ಮಾಡಿದರು. ಸೊ ಹಾಗೆಯೇ ನಾನು ತೋಟದ ಕಡೆ ಹೋಗ್ತಾ ಇರೋ ಟೈಮಲ್ಲಿ ನೋಡಿ ಇಲ್ಲೊಂದು ಕಡೆ ಪೈಪ್ ಡ್ಯಾಮೇಜ್ ಆಗಿ ನೀರು ಸ್ವಲ್ಪ ಹೋಗೋದು ಕಾಣಿಸ್ತು. ಸೊ ಇದನ್ನ ಇದನ್ನು ರಿಪ್ಲೇಸ್ ಮಾಡಬೇಕು, ಇಲ್ಲಾಂದರೆ ನೈಟ್ ಟೈಮಲ್ಲೆಲ್ಲ ಪೈಪ್ ಡ್ಯಾಮೇಜ್ ಆಗಿರೋದ್ರಲ್ಲಿ ಏನಾದರೂ ಲೀಕೇಜ್ ಬಂದುಬಿಟ್ರೆ ಜಾಸ್ತಿಯಾಗಿ ಆಮೇಲೆ ಟ್ಯಾಂಕ್ಗೆ ನೀರು ಹೋಗೋದು ವೇಸ್ಟ್ ಆಗುತ್ತೆ. ಹೊಸ ಅಡಿಕೆ ಗಿಡಗಳನ್ನು ತಯಾರಿ ಮಾಡೋದಿತ್ತು. ಅದಕ್ಕೋಸ್ಕರ ಚೆನ್ನಾಗಿ ಇಳುವರಿ ಬರ್ತಾ ಇರೋ ಮರಗಳಿಂದ ಬೀಜಗಳನ್ನು ಸೆಲೆಕ್ಟ್ ಮಾಡಬೇಕು. ಅದಕ್ಕೋಸ್ಕರ ನೋಡಿ ಇಲ್ಲಿ ಈ ಮರದಿಂದ ಗೊನೆಯನ್ನು ಸೆಲೆಕ್ಟ್ ಮಾಡಿ ಸಪ್ರೇಟಾಗಿ ಇಡೋದಕ್ಕೆ ಹೇಳಿರೋದು. ಮಧ್ಯಾಹ್ನ ಆಗ್ತಿದ್ದಂಗೆ ಕೆಲಸವನ್ನೆಲ್ಲ ಮುಗಿಸಿ ಇವಾಗ ಮನೆ ಕಡೆ ವಾಪಸ್ ಬಂದರು ನೋಡಿ. ಅರೌಂಡ್ ಒಂದು ಐದು ಗಂಟೆಗಳಲ್ಲಿ ಕೊಯ್ಲನ್ನು ಮುಗಿಸಿದ್ರು ಅಂತಲೇ ಹೇಳ್ಬೋದು.
ಮಧ್ಯಾಹ್ನ ಆಗ್ತಾ ಇದ್ದಂಗೆನೆ ಅಡಿಕೆ ಕೊಯ್ಲಿನ ಕೆಲಸ ಮುಗ್ದೋಯ್ತು. ಸೊ ಹಂಗೆ ಅರೌಂಡ್ ಒಂದು ಐದು ಗಂಟೆಗಳಲ್ಲಿ ಅಡಿಕೆ ಕೊಯ್ಲನ್ನ ಕಂಪ್ಲೀಟ್ ಮಾಡಿದ್ರು ಕೆಲಸವನ್ನ. ಸೊ ಹಂಗೇನೆ ನಾರ್ಮಲ್ ಆಗಿ ನಾವು ಟ್ರೆಡಿಷನಲ್ ವೇನಲ್ಲಿ ಅಡಿಕೆ ಕೊಯ್ಲು ಮಾಡ್ತಾ ಇದ್ರೆ ಗೊನೆಗಳು ಮೇಲಿಂದ ಕೆಳಗಡೆ ಬಿದ್ದಾಗ ಚಲಾಪಿಲಿಯಾಗಿ ಹೆಕ್ಕೋದಿಕ್ಕೆ ತುಂಬಾನೇ ಕಷ್ಟ ಆಗುತ್ತೆ. ಬಟ್ ಇವರ ಸಹಾಯದಿಂದ ತುಂಬಾನೇ ಈಸಿ ಆಗುತ್ತೆ ಅಂತಾನೆ ಹೇಳ್ಬೋದು ಅಡಿಕೆ ಕೊಯ್ಲು. ಏನಕ್ಕೆ ಅಂತ ಹೇಳಿದ್ರೆ ಐದೈದು ಗೊನೆಗಳನ್ನ ಒಂದ್ ಕಡೆ ರಾಶಿ ಆಗ್ತಾ ಹೋಗ್ತಾರೆ. ಸೊ ಅದನ್ನ ನಾವು ತಗೊಂಬರೋದಿಕ್ಕೆ ಸ್ವಲ್ಪ ಹೆಲ್ಪ್ ಆಗುತ್ತೆ. ಛಿದ್ರ ಆಗೋದು ಅಥವಾ ಚಲಾಪಿಲಿಯಾಗಿ ಅಡಿಕೆ ಬೀಳೋದು ತುಂಬಾನೇ ಕಡಿಮೆ ಆಗುತ್ತೆ. ಅರೌಂಡ್ ಒಂದು ಹತ್ತು ಪರ್ಸೆಂಟ್ ಅಡಿಕೆ ಸಿಗ್ಬೋದು ಅಂತ ಅನ್ಸುತ್ತೆ, ಅಂದ್ರೆ ಚಲಾಪಿಲಿಯಾಗಿ ಪ್ಲಾಟ್ಗಳಲ್ಲೆಲ್ಲ ಹೋಗಿರೋದು.
ಸೊ ಹಾಗೇನೆ ಇನ್ನೂ ಕೆಲಸ ಇರೋದು ನಮ್ಗೆ ಏನಕ್ಕೆ ಅಂತ ಹೇಳಿದ್ರೆ ಅದನ್ನ ಹೆಕ್ಕೋದು ತರೋದು ಎಲ್ಲ ಕೆಲಸ ಇದೆ. ಅದಕ್ಕೋಸ್ಕರ ಮಧ್ಯಾಹ್ನ ನಂತರ ಬ್ಲಾಗ್ ಅನ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ಇನ್ನು ಊಟ ಮಾಡ್ಬೇಕು. ಸೊ ಹಂಗೆ ಇಬ್ರು ವರ್ಕರ್ಸ್ ಇದ್ದಾರೆ, ಅವ್ರ ಜೊತೆ ಸೇರ್ಕೊಂಡು ಎಲ್ಲ ಕೆಲಸವನ್ನ ಮಾಡ್ಬೇಕಿನ್ನ. ಸೊ ಬನ್ನಿ, ಆಮೇಲೆ ಬ್ಲಾಗ್ ಅನ್ನ ಕಂಟಿನ್ಯೂ ಮಾಡುವಾಗ ಸಿಗ್ತೀನಿ.
ಇವಾಗ ಮಧ್ಯಾಹ್ನ ಎರಡೂವರೆ ಆಯಿತು. ಸೊ ಹಂಗೆ ತೋಟದ ಕಡೆ ಹೋಗ್ತಾ ಇರೋದು. ಕೊಯ್ಲು ಮಾಡಿರೋ ಅಡಿಕೆ ಗೊನೆಗಳು ಹಾಗೆಯೇ ಅಡಿಕೆಯನ್ನೆಲ್ಲ ತಗೊಂಡ್ಬರ್ಬೇಕು. ಇವಾಗ ವರ್ಕರ್ಸ್ ಆಲ್ರೆಡಿ ಹೆಕ್ತಾ ಇದ್ದಾರೆ. ಹಾಗೆಯೇ ಗೊನೆಗಳನ್ನೆಲ್ಲ ಒಂದೇ ಕಡೆ ರಾಶಿ ಹಾಕೋದಕ್ಕೆ ಹೇಳಿದ್ವಿ. ಸೊ ಅದೆಲ್ಲ ಕೆಲಸವನ್ನ ಮಾಡಬೇಕು. ಬನ್ನಿ ಹಾಗಿದ್ರೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಗಾಡಿ ಇಲ್ಲಿ ರೆಡಿ ಇದೆ, ಬನ್ನಿ ತೋಟದ ಕಡೆ ಹೋಗೋಣ. ಅಡಿಕೆಯನ್ನು ತಗೊಂಡ್ಬರ್ಬೇಕು ಅಂಗಳಕ್ಕೆ. ಅಡಿಕೆ ಕೊಯ್ಲು ಮಾಡ್ತಾ ಇರೋ ಟೈಮಲ್ಲೇ ಒಬ್ಬರು ವರ್ಕರ್ ನೋಡಿ ಗೊನೆಗಳನ್ನೆಲ್ಲ ತೋಟದ ಒಂದೇ ಕಡೆ ತಂದು ರಾಶಿ ಹಾಕಿದ್ರು. ಅಗ್ರೋ ಕಾರ್ಟ್ ಎಲ್ಲಿ ನಾವು ಪಾರ್ಕ್ ಮಾಡ್ತೀವಿ ಆ ಜಾಗಕ್ಕೆ ತಗೊಂಡು ಬಂದಿದ್ರು. ಸೊ ಆ ಜಾಗದಿಂದ ನಾನಿವಾಗ ಅಗ್ರೋ ಕಾರ್ಟ್ಗೆ ಲೋಡ್ ಮಾಡಿಬಿಟ್ಟು ತಗೊಂಡೋಗೋದಕ್ಕೆ ಅಂತ ಮಾಡ್ತಾ ಇದ್ದೀನಿ. ಹಾಗೆಯೇ ನಿಮಗೂ ಕುತೂಹಲ ಇರ್ಬೋದು ಅಡಿಕೆ ಕೊಯ್ಲಿಗೆ ಎಷ್ಟು ಚಾರ್ಜ್ ಮಾಡಿದ್ರು ಅಂತ. ಅವರು ಒಂದು ಗೊನೆಗೆ ಹದಿಮೂರು ರೂಪಾಯಿ ಹಂಗೆ ಚಾರ್ಜ್ ಮಾಡ್ತಾರೆ. ಐದೈದು ಗೊನೆಗಳನ್ನು ಒಂದು ಕಡೆ ರಾಶಿ ಹಾಕ್ತಾರೆ ಅಂತ ಹೇಳಿದ್ವಲ್ವ. ಸೊ ಅದೇ ಥರ ಎಲ್ಲ ಗೊನೆಗಳಿಗೂ ಅವರು ಕೌಂಟ್ ಮಾಡ್ತಾರೆ. ಒಂದು ಗೊನೆಗೆ ಹದಿಮೂರು ರೂಪಾಯಿ ಹಂಗೆ ಚಾರ್ಜ್ ಮಾಡ್ತಾರೆ. ಕೆಲವೊಂದು ಗೊನೆಗಳಲ್ಲಿ ನಾಲ್ಕೈದು ಅಡಿಕೆ ಎಲ್ಲ ಇರುತ್ತೆ. ಸೊ ಅಂಥ ಗೊನೆಗಳನ್ನು ತೆಗಿತಾರೆ, ಬಟ್ ಅದಕ್ಕೆ ಅವರು ಚಾರ್ಜ್ ಮಾಡಲ್ಲ. ಪಿಂಗಾರ ಸಂಸ್ಥೆಯ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ಸ್ಕ್ರೀನ್ ಮೇಲೆ ಹಾಕ್ತೀನಿ. ಯಾರಿಗಾದರೂ ಅಗತ್ಯ ಇದ್ದರೆ ಖಂಡಿತವಾಗ್ಲೂ ಕಾಲ್ ಮಾಡಿ ಬುಕ್ಕಿಂಗ್ ಮಾಡ್ಕೊಬೋದು. ಇವರ ಸರ್ವಿಸ್ ಅಂತೂ ತುಂಬಾ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು ಕೃಷಿಕರಿಗೆ. ಗೊನೆ ಅಡಿಕೆ ಹಾಗೇನೆ ಗೋಣಿ ಚೀಲಗಳನ್ನೆಲ್ಲ ಇಟ್ಟಾಗ ಗಾಡಿ ಮೂವ್ ಆಗಲ್ಲ ಅಂತ ಒಂದು ಸಾರಿ ಅನ್ನಿಸ್ತು. ಏನಕ್ಕೆ ಅಂತ ಹೇಳಿದ್ರೆ ಏನೋ ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು ಗಾಡಿನಲ್ಲಿ. ಸೆಕೆಂಡ್ ಹಾಗೆ ಥರ್ಡ್ ಗೇರಲ್ಲಿ ಅಷ್ಟೊಂದು ಫಾಸ್ಟ್ ಮೂವಿಂಗ್ ಇರಲಿಲ್ಲ. ಆಮೇಲೆ ಕೇಬಲ್ ಎಲ್ಲ ಅಡ್ಜಸ್ಟ್ಮೆಂಟ್ ಮಾಡಿದಾಗ ಸರಿ ಆಯಿತು. ಅಡಿಕೆಯನ್ನು ಮನೆ ಅಂಗಳಕ್ಕೆ ಅಗ್ರೋ ಕಾರ್ಟಲ್ಲಿ ತಗೊಂಬಂದಾಯಿತು. ಇದರಲ್ಲಿ ನೋಡಿ ಬಕೆಟನ್ನು ಲಿಫ್ಟ್ ಮಾಡೋ ಒಂದು ಆಪ್ಷನ್ ಇದೆ, ಅದು ತುಂಬಾ ಹೆಲ್ಪ್ ಆಗುತ್ತೆ ಈ ಥರ ಅನ್ಲೋಡ್ ಮಾಡೋ ಕೆಲಸಗಳಲ್ಲಿ. ನಮ್ಮಂಥ ಸಣ್ಣ ಬೆಳೆಗಾರರ ತೋಟಗಳಲ್ಲಿ ಕೊಯ್ಲು ಮಾಡೋದಂತಾದರೆ ಅರೌಂಡ್ ಒಂದು ನಾಲ್ಕರಿಂದ ಐದು ಗಂಟೆಗಳಲ್ಲಿ ಕೊಯ್ಲನ್ನು ಮಾಡ್ತಾರೆ. ಹಾಗೆಯೇ ಕೊಯ್ಲು ಮಾಡೋ ಟೈಮ್ ಯಾವುದು ಆಗುತ್ತೆ, ಸೊ ಅಂಥ ಟೈಮಲ್ಲಿ ನೀವು ಬೆಳಿಗ್ಗೆ ಟೈಮ್ ಬಂದರೆ ಬ್ರೇಕ್ಫಾಸ್ಟ್, ಹಾಗೆಯೇ ಮಧ್ಯಾಹ್ನ ಟೈಮಲ್ಲಿ ಬಂದರೆ ಊಟ, ಹಾಗೆಯೇ ಸಂಜೆ ಬಂದರೆ ಒಂದು ತಿಂಡಿ ವ್ಯವಸ್ಥೆಯನ್ನು ಮಾಡೋ ಕೆಲಸ ನಮ್ಮದಾಗಿರುತ್ತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಿಮಗೆ ಕೆಲವೊಂದು ಮಾಹಿತಿಗಳು ಖಂಡಿತವಾಗ್ಲೂ ಸಿಕ್ಕಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆಯೇ ಹಲವಾರು ಕೃಷಿಕರ ಜೊತೆ ಹಂಚ್ಕೊಳ್ಳಿ, ಆವಾಗ ಅವ್ರಿಗೂ ಕೆಲವೊಂದು ಮಾಹಿತಿಗಳು ಸಿಗುತ್ತೆ ನಮ್ಮ ಚಾನಲ್ನ ಮುಖಾಂತರ. ಅಗ್ರೋಕಾರ್ಟಲ್ಲಿ ಒಂದು ಬಾರಿ ತಗೊಂಬರುವಾಗ ಏಳರಿಂದ ಎಂಟು ಹೊರೆ ಗೊನೆ ಹಾಗೆಯೇ ಮೂರು ಗೋಣಿ ಚೀಲವನ್ನು ಒಂದೇ ಬಾರಿ ತಗೊಂಬರ್ತೀನಿ. ಅರೌಂಡ್ ಒಂದು ಹತ್ತರಿಂದ ಹನ್ನೊಂದು ಜನ ಹೊತ್ಕೊಂಡು ಬರೋದನ್ನು ಒಂದೇ ಬಾರಿ ಅಗ್ರೋಕಾರ್ಟಲ್ಲಿ ತಗೊಂಬರೋದಕ್ಕಾಗುತ್ತೆ. ಅಗ್ರೋಕಾರ್ಟ್ ಅಂತೂ ನಮ್ಮ ತೋಟದ ಐರಾವತ ಅಂತಲೇ ಹೇಳ್ಬೋದು. ಇದಿಲ್ಲ ಅಂದರೆ ನಮ್ಮ ಕೆಲಸಗಳು ಯಾವುದು ಸಾಗಲ್ಲ.
ಸಂಜೆ ಆರು ಗಂಟೆ ಆಗ್ತಾ ಬಂತು. ಹಾಗೆ ಇವತ್ತಿನ ಕೆಲಸವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಅಡಿಕೆ ತರೋ ಕೆಲಸ ಕಂಪ್ಲೀಟಾಗಿ ಆಗಿಲ್ಲ, ಆಲ್ಮೋಸ್ಟ್ ಸ್ವಲ್ಪ ಆಯಿತು. ಸೊ ಹಾಗೆಯೇ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.